ಚಿಕನ್ ಬಿರಿಯಾನಿ ಮತ್ತು ಗ್ರೇವಿ. ಅದಕ್ಕೆ ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಇದನ್ನೆಲ್ಲ ಸ್ವಲ್ಪ ಹೆಚ್ಕೊಳ್ಳೋಣ ಸಣ್ಣ ಸಣ್ಣದಾಗಿ. ಹೆಚ್ಚಿದ ಮೇಲೆ ಯಾವ್ದ್ಯಾವ್ದು ಎಷ್ಟೆಷ್ಟು ಬೇಕು ಅಂತ ತೋರಿಸ್ತೀನಿ, ಸರಿನಾ? ಬಿರಿಯಾನಿ ಮತ್ತು ಚಿಕನ್ ಫ್ರೈ ಎರಡಕ್ಕೂ ಒಂದೇ ಸೇಮ್ ಟು ಸೇಮ್. ಅದು ಹೆಚ್ಕೊಂಡ್ಮೇಲೆ ನಿಮಗೆ ಯಾವುದಕ್ಕೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಬೇಕು ಅಂತೇಳಿ ತೋರಿಸ್ತೀನಿ. ಓಕೆ, ಸ್ಟಾರ್ಟ್ ಮಾಡೋಣ. ಎಲ್ಲ ಹೆಚ್ಕೊತಿದ್ದೀನಿ. ಎಲ್ಲ ಚೆನ್ನಾಗಿ ತೊಳ್ಕೊಬಿಟ್ಟು ಹೆಚ್ಕೋಬೇಕು. ನಂಗೆ ಈರುಳ್ಳಿ ಹಂಗೆ ಇಟ್ಟಾಗಲ್ಲ, ಚೆನ್ನಾಗಿ ಸುಲಿದು ಈರುಳ್ಳಿನ ಚೆನ್ನಾಗಿ ಕಾಣೋ ರೀತಿ ತೊಳ್ಕೊಬೇಕು. ಕಣ್ಣಲ್ಲಿ ನೀರು. ಈರುಳ್ಳಿ ಸಿಪ್ಪೆ ಸುಲಿಯೋದಿದೆಯಲ್ಲ, ಹೆಚ್ಚೋದಿದೆಯಲ್ಲ, ಭಾರಿ ಕಷ್ಟ. ಎಲ್ಲ ಈರುಳ್ಳಿನ ಚೆನ್ನಾಗಿ ಸಿಪ್ಪೆ ತೊಳೆದು ತೊಳೆದಿಕ್ಕೊಂಡು ಚಕ ಚಕ ಅಂತ ಹೆಚ್ಚಿಬಿಡೋಣ. ಈರುಳ್ಳಿ ಸಾಕಾ?
ಹ್ಞೂ, ನೀನು ಹೇಳ್ಬೇಕು ಸಾಕಂತ.
ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ಸ್ವಲ್ಪ ದಪ್ಪಕ್ಕೆ ಹೆಚ್ಕೊಂಡ್ರೂ ಆಗುತ್ತೆ. ಒಂದು ಮೀಡಿಯಂ ಸೈಜಲ್ಲಿ ಈರುಳ್ಳಿನ ಹೆಚ್ಕೋಬೇಕು. ಈರುಳ್ಳಿ, ಹುಳ್ಳಿ, ಹುಳ್ಳಿ, ಕಣ್ಣಲ್ಲಿ ನೀರು. ನೀರಲ್ಲಿ ಹಾಕೊಳ್ಳೋದಕ್ಕೆ ಎಷ್ಟೋ ನೀರು ಸ್ವಲ್ಪ ಕಮ್ಮಿ. ಇದು ಬಿರಿಯಾನಿ ಮತ್ತೆ ರೋಸ್ಟಿಗೆ ಎರಡಕ್ಕೂ ಸೇರಿ ಇಷ್ಟು ಈರುಳ್ಳಿ. ಎಷ್ಟು ಜನಕ್ಕೆ ಏನು ಅಂತ ಹೇಳ್ತೀನಿ, ಮಾಡಬೇಕಾದ್ರೆ ಹೇಳ್ತೀನಿ. ಇದೊಂದು 4 ಜನ ಬಿರಿಯಾನಿ ಮತ್ತೆ ಗ್ರೇವಿ. ಈರುಳ್ಳಿ ಹೆಚ್ಕೊಂಡಾಯ್ತು. ಈಗ ನೆಕ್ಸ್ಟು ಟೊಮೊಟೊ. ನೋಡಿ, ಈರುಳ್ಳಿ ಹಿಂಗೆ ಹೆಚ್ಕೋಬೇಕು. ನೆಕ್ಸ್ಟ್ ಇದಕ್ಕೆ 2 ಟೊಮೊಟೊ ಹೆಚ್ಕೊಳ್ಳೋಣ. ನಮ್ಮಮ್ಮ ತೆಗ್ದಿದ್ದಾರೆಲ್ಲ, ಇದನ್ನ ಹೆಚ್ಚು ಅಂತ, ಆಮೇಲೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾರೆ. ಮಾಡ್ತಾ ಮಾಡ್ತಾ ಹಂಗೆ ಕಲಿತೀನಿ. ನೀವು ಹಂಗೆ ಮಾಡಿ, ಯಾಕಂದರೆ ನಾನು ಸಲ ಟ್ರೈ ಮಾಡಿದ್ದೆ, ಅದು ಡಬ್ಬ ಡಬ್ಬ ಟೇಸ್ಟ್ ಬಂದಿತ್ತು. ಮೆಣಸಿನ್ಕಾಯಿನೆಲ್ಲ ಎರಡೆರಡು ಹೋಳು ಮಾಡಿ ಸಾಕು. ಎರಡೆರಡು ಹೋಳು ಮಾಡಿದ್ರೆ ಹಾಕಿದ್ರೆ ಸಾಕು, ಎಲ್ಲ ರಸ ಖಾರ ಬಿಟ್ಕೊಳ್ಳುತ್ತೆ. ಹಂಗೆ ಪೀಸ್ ಪೀಸ್. ಕೊತ್ತಂಬರಿ ಸೊಪ್ಪು ಅಷ್ಟೇ ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ನೀರೊಳಗಡೆ ಹಾಕಿ ಚೆನ್ನಾಗಿ ತೊಳೆದು ಇದನ್ನು ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ಮೀಡಿಯಮ್. ಇದೆಲ್ಲ ಉಬ್ಬಿಸಕ್ಕೆ, ರುಬ್ಬಕ್ಕೆ. ಶುಂಠಿ ಸಿಪ್ಪೆ ಚೆನ್ನಾಗಿ ಎರೆದು ಸ್ವಲ್ಪ ಸಣ್ಣ ಸಣ್ಣಕ್ಕೆ ಕುಯ್ಕೋಬೇಕು. ಹಾಗೆ ನೋಡಿ, ಬೆಳ್ಳುಳ್ಳಿ ಬಿಡ್ಕೋಬೇಕು. ಬೆಳ್ಳುಳ್ಳಿ ಇನ್ನೊಂದು ಸ್ವಲ್ಪ ಬೇಕು. ನೆಕ್ಸ್ಟ್.
ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ.
ಹಾಂ, ಇಷ್ಟು.
ಎಣ್ಣೆ ಹಾಕುವ ಬಾಣಲಿಗೆ.
ಉರಿಬೇಕಾ ತವಾಗೆ? ಈರುಳ್ಳಿ, ಸ್ವಲ್ಪ ಟೊಮೊಟೊ, ಒಂದೆರಡು ಹಸಿಮೆಣಸಿನ್ಕಾಯಿ ಮತ್ತೆ ಬೆಳ್ಳುಳ್ಳಿ,
ಸ್ವಲ್ಪ ಎಲ್ಲ ಮಾಡ್ಕೊಡ.
ಶುಂಠಿ ಇಷ್ಟು ಹಾಕಿ ಚೆನ್ನಾಗಿ ಸ್ವಲ್ಪ
ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಅರಿಶಿನ ಪುಡಿ ಹಾಕಿ ರೋಸ್ಟ್ ಮಾಡ್ಕೊ. ಆಫ್ ಮಾಡ್ಲಾ?
ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇದನ್ನ ಚೆನ್ನಾಗಿ ರೋಸ್ಟ್ ಮಾಡೋಕ್ಕೆ ಒಂದು ಕೈ ತಗೊಳ್ಳೋಣ, ಸಣ್ಣ ಕೈಗೆ. ಓಕೆ, ನೋಡಿ ಇವಾಗ ಇದು ಯಾವ ಕಲರ್ ಇದೆ. ಇದು ಸ್ವಲ್ಪ ಬೆಂದು ಸ್ವಲ್ಪ ಬ್ರೌನ್ ಚೂರು ಕಲರ್ ಬರೋವರೆಗೂ ಹುರ್ಕೋಬೇಕು. ನೋಡಿ, ಇಂಥ ಇಂಥ. ಹಾಂ, ನೋಡಿ, ಇವಾಗ ಈ ಕಲರ್ ಬಂದಿದೆ ಅಲ್ಲ, ಈ ಕಲರ್ ಕಾಣಿಸ್ತಿದ್ಯಾ ನೋಡಿ, ಸ್ವಲ್ಪ ಕಲರ್ ಬಂದಿದೆ. ಇನ್ನೊಂದು 2 ಮಿನಿಟ್ಸ್ ಹಿಂಗೆ ಒಂದು ಸ್ಟೋರ್ ಮಾಡಿ ಮಾಡಿ ಆಫ್ ಮಾಡಿ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡ್ಬೇಕು. ಹುರ್ಕೊಂಡ್ಬಿಟ್ಟು ತಣ್ಣಗಾಗಕ್ಕೆ ಇಟ್ಟಿದ್ವಲ್ಲ, ಸ್ವಲ್ಪ ಆರ್ಲಿ ಅಂತ ಇದನ್ನ ಏನು ಮಾಡಬೇಕು, ಜಾರಿಗೆ ಹಾಕೊಂಡು ರುಬ್ಕೋಬೇಕು. ಯಾವುದೇ ರೀತಿ ನೀರು ಹಾಕೋಬಾರ್ದಂತೆ, ಹಂಗೆ ರುಬ್ಬಿ ಪೇಸ್ಟ್ ಮಾಡ್ಕೋಬೇಕು. ಇದಕ್ಕಿನ್ನ ಖಾರದ ಪುಡಿ, ಸಾಂಬಾರ್ ಪುಡಿ ಏನು ಹಾಕಂಗಿಲ್ಲ, ಬರೀ ಇಷ್ಟು ಮಾತ್ರ ರುಬ್ಕೊಳ್ಳೋದು. ಈಗ ರುಬ್ಕೊಳ್ಳೋದು. ಈ ರೀತಿ ಸಣ್ಣದಾಗಿ ಪೇಸ್ಟ್ ಆಗಬೇಕು. ಇದನ್ನೊಂದಕ್ಕೆ ಎತ್ತಿಟ್ಕೊಳ್ಳೋಣ. ಚಿಕನ್ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕೊಳ್ಳಿ. ಚಿಕನ್ ಪೀಸ್ ದಪ್ಪ ದಪ್ಪ ಬಿಡಬೇಕು. ಇದಕ್ಕೆ ಸ್ವಲ್ಪ ಮೊಸರು, ಮೊಸರು ಹಾಕಾಯ್ತು. ಚಿಕನ್ಗೆ ಸ್ವಲ್ಪ ಮೊಸರು, ಖಾರದ ಪುಡಿ, ಗರಂ ಮಸಾಲ, ಕಾಳುಮೆಣಸು, ಉಪ್ಪು, ಹರಳುಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಕಲಸಿ ಎಷ್ಟೊತ್ತಿಡಬೇಕು? ಅರ್ಧ ಗಂಟೆ ಇಡಬೇಕು. ಆಗ ಚೆನ್ನಾಗಿ ಉಪ್ಪು ಖಾರ ಹತ್ಕೊಂಡಿರುತ್ತೆ ಇದಕ್ಕೆ. ಬಿರಿಯಾನಿಗೆ ಸ್ವಲ್ಪ ನಿಂಬೆ ರಸ ಹಾಕೊಂಡ್ಬಿಟ್ಟು, ಮೊಸರು ಹಾಕೊಂಡಿದ್ದೀವಲ್ಲ, ಸೊ ಹಾಗಾಗಿ ಸ್ವಲ್ಪ ನಿಂಬೆ ರಸ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ನೋಡಿ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹತ್ಕೋಬೇಕು. ನೋಡಿ, ಫುಲ್ ಚಿಕನ್ನು ಎಲ್ಲ ಚೆನ್ನಾಗಿ ಹತ್ತಿದೆ. ಕಲಸಿ ಈ ಥರ ಅರ್ಧ ಗಂಟೆ ಆದ್ಮೇಲೆ ಈಗ ಕಾಣುತ್ತೆ ನೋಡಿ. ನೆಕ್ಸ್ಟು ಬಿರಿಯಾನಿಗೆ ಒಗ್ಗರಣೆಗೆ ಏನಂದ್ರೆ ಹಸಿರು ಮೆಣಸಿಕಾಯಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತೆ ಬಾತಿನ ಸಾಮಾನು, ಪಲಾವ್ ಎಲೆ ಮತ್ತೆ ಸ್ವಲ್ಪ ಸಾಸಿವೆ, ಇಷ್ಟನ್ನು ಒಗ್ಗರಣೆಗೆ ಅಂತೇಳಿ ರೆಡಿ ಮಾಡ್ಕೊಳ್ಳಿ. ಈಗ ಸ್ಟವ್ ಹಚ್ಚಿ ಒಗ್ಗರಣೆ ಹಾಕೋಣ. ಹೀಗೆ ಸಣ್ಣ ಕುಕ್ಕರ್ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಎಣ್ಣೆ ಕಾಯ್ದ್ಮೇಲೆ ಅವಾಗಲೇ ನಿಮಗೆ ತೋರಿಸಿದ್ನಲ್ಲ ಒಗ್ಗರಣೆಗೆ ಏನೇನು ಬೇಕು ಅದನ್ನೆಲ್ಲ ಹಾಕೋಬೇಕು. ಇಲ್ಲಿದೆ ಅಲ್ಲ, ಅದನ್ನೆಲ್ಲ ಒಂದೊಂದೇ ಎಣ್ಣೆ ಕಾದ್ಮೇಲೆ ಹಾಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ, ಬಾತಿನ ಸಾಮಾನು ಹಾಕಿ. ಆ ಒಗ್ಗರಣೆಗೆ ಏನೇನು ಹಾಕೋಬೇಕು ಅಂದ್ರೆ ನೆಕ್ಸ್ಟ್ ಹಸಿಮೆಣಸಿಕಾಯಿ, ಬಾತಿನ ಸಾಮಾನು ಆದ್ಮೇಲೆ ಆಮೇಲೆ ಈರುಳ್ಳಿ ಇಷ್ಟು ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ ಟೊಮೊಟೊ, ಬೆಳ್ಳುಳ್ಳಿ ಎಲ್ಲಾನು ಹಾಕೊಳ್ಳಿ. ಅವಾಗಲೇ ಒಗ್ಗರಣೆ ಏನೇನು ತೋರಿಸಿ ಅದನ್ನೆಲ್ಲ ಹಾಕೊಂಡು, ಇಷ್ಟೆಲ್ಲ ಹಾಕೊಂಡ್ಮೇಲೆ ಅವಾಗಲೇ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪೇಸ್ಟ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಅದೆಲ್ಲ ಜಾರೆಲ್ಲ ತೊಳ್ಕೊಂಡು ಸ್ವಲ್ಪ ನೀರು ಅಳತೆ ಮಾಡ್ಕೊಂಡು ಅದೇ ನೀರಲ್ಲಿ ತೊಳ್ಕೊಂಡು ಇದು ಮಾಡಾದ್ಮೇಲೆ ಚೆನ್ನಾಗಿ ಕುದಿ ಬರಬೇಕು. ಇದು ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಬೇಕು ಇದನ್ನ. ಇದು ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಇದಕ್ಕೆ ಕಲಸಿಟ್ಕೊಂಡಿದ್ವಲ್ಲ ಆ ಚಿಕನ್ನ ಹಾಕೊಳ್ತಾ ಇದ್ದೀನಿ. ಚಿಕನ್ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಕೈ ಆಡಿ. ಇದು ಚೆನ್ನಾಗಿ ಕುದ್ಮೇಲೆ ಇದಕ್ಕೆ ಬಿರಿಯಾನಿ ಪೌಡರ್, ಯಾವ ಬಿರಿಯಾನಿ ಪೌಡರ್? ಎರಡು ತರ ಬಿರಿಯಾನಿ ಪೌಡರ್ ಇದೆ, ಎರಡು ತರ ಬಿರಿಯಾನಿ ಪೌಡರ್ನ ಹಾಕೊಳ್ಳಿ. ಇದಕ್ಕೆ ಇವಾಗ 1.5 ಲೋಟ ಅಕ್ಕಿ ತೊಳೆದಿಟ್ಕೊಂಡಿರೋದು, ಹಾಗೆ ಅದಕ್ಕೆ 3 ಲೋಟ ನೀರು ಚೆನ್ನಾಗಿ ಹಾಕೊಂಡು ವಿಷಲ್ ಕೂಗಿಸ್ಕೊಳ್ಳಿ. ಎಷ್ಟು ವಿಷಲ್ ಕೂಗಿಸ್ಕೊಳ್ಳಿ? ಎರಡು ವಿಷಲ್ ಕೂಗಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಕಿ. ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಎರಡು ವಿಷಲ್ ಕೂಗಿಸಿದ್ರೆ ಬಿರಿಯಾನಿ ರೆಡಿ.